ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈ CSK ತಂಡ IPL 2025ರ ಪ್ಲೇ ಆಫ್ಸಿಂದ ನಾಚಿಕೆಟ್ಟು ಹೊರಗಾದರೂ ಕೂಡ ಇವರಿಗೆ ಇಲ್ಲಿ ಬುದ್ಧಿ ಅಂತೂ ಬರಲೇ ಇಲ್ಲ. ಯಾಕೆಂದರೆ CSK ಆಟಗಾರರಲ್ಲಿ ಪುನಃ RCB ಬಗ್ಗೆ ಸ್ವಲ್ಪ ಟ್ರೋಲ್ ಮಾಡಿ ಅವರ ಕಂತ್ರಿ ಬುದ್ಧಿಯನ್ನು ತೋರಿಸಿದ್ದಾರೆ. ಸೊ ಬೇಸಿಕಲಿ ವಿಷಯ ಏನಪ್ಪ ಅಂದರೆ, CSK ತಂಡದ ಯಾವುದೋ ಒಂದು ಇವೆಂಟ್ ಇತ್ತು ಮತ್ತು ಇವೆಂಟಲ್ಲಿ ರವೀಂದ್ರ ಜಡೇಜಾ, ಸ್ಯಾಮ್ ಕರಣ್ ಮತ್ತು ವಿಜಯ್ ಶಂಕರ್ ಅವರು ಪ್ರೆಸೆಂಟ್ ಆಗಿದ್ದರು. ಸೊ ಈ ಸಮಯದಲ್ಲಿ ಇವರ ಬಳಿ ಒಂದು ಕ್ವಶನ್ ಅನ್ನು ಕೇಳಲಾಗುತ್ತದೆ. ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಏನಾದರೂ IPL ಅಲ್ಲಿ ಆಡ್ತಾ ಇದ್ದರೆ ಇವರಿಗೆ ಯಾವ ಟೀಮ್ ಫಿಟ್ ಆಗಬಹುದಂತ ಕ್ವಶನ್ ಅನ್ನು ಕೇಳುತ್ತಾರೆ. ಮತ್ತೆ ಈ ಕ್ವಶನ್ಗೆ ಆನ್ಸರ್ ಆಗಿ ಇಲ್ಲಿ ರವೀಂದ್ರ ಜಡೇಜಾ ಅವರು RCB ಅಂತ ಹೇಳುತ್ತಾರೆ. ಮತ್ತೆ ಈ ಆನ್ಸರ್ ಅನ್ನು ಕೇಳಿ ಅಲ್ಲಿ ಕೂತಿದ್ದ ಎಲ್ಲ ಆಟಗಾರರು ಮತ್ತು ಜನರು ತುಂಬಾನೇ ಜೋರಾಗಿ ನಗುತ್ತಾರೆ. ಮತ್ತಿವರ ಬಳಿ ಪುನಃ ಇದಕ್ಕೆ ರೀಸನ್ ಏನಪ್ಪಾ ಅಂತ ಕೇಳಿದಾಗ ಇವರು ಆಬ್ವಿಯಸ್ಲಿ ಅಂತ ಹೇಳ್ತಾರೆ. ಆದರೆ ಇದೇ ಸಮಯಕ್ಕೆ ಇವರ ಬಳಿ ಮೆಸ್ಸಿ ಅವರು ಯಾವ ತಂಡಕ್ಕೆ ಆಡಬಹುದೆಂದು ಕೇಳಿದಾಗ ಇವರು CSK ಅಂತ ಹೇಳುತ್ತಾರೆ. ಮತ್ತೆ ಇಲ್ಲಿ ಪುನಃ ಇವರ ಬಳಿ ರೀಸನ್ ಅನ್ನು ಕೇಳಿದಾಗ ಮೊದಲಿಗೆ ವಿಜಯ್ ಶಂಕರ್ ಅವರು ಹೇಳುತ್ತಾರೆ, ಮೆಸ್ಸಿ ಒಂದು ಕಾಲ್ಮ್ ಅಂಡ್ ಚಿಲ್ಡ್ ಔಟ್ ಆದ ಆಟಗಾರ, ಆದ್ದರಿಂದ ಇವರಿಗೆ ಇಲ್ಲಿ CSK fit ಅಂತ. ಮತ್ತೆ ಸ್ಯಾಮ್ ಕರಣ್ ಅವರು ಹೇಳ್ತಾರೆ, ಮೆಸ್ಸಿ ಅವರು ತುಂಬಾ ಟ್ರಾಫಿಗಳನ್ನು ಗೆದ್ದಿದ್ದಾರೆ, ಸೊ CSK ಕೂಡ ತುಂಬಾನೇ ಟ್ರಾಫಿಗಳನ್ನು ಗೆದ್ದಿರುವುದರಿಂದ ಇವರಿಗೆ CSK suit ಆಗುತ್ತೆ ಅಂತ. ಅಂದರೆ ಇವರ ಅರ್ಥ ಏನಪ್ಪಾ ಅಂದ್ರೆ RCB ಒಂದು ಕೂಡ ಟ್ರಾಫಿಯೇ ಗೆಲ್ಲಿಲ್ಲ ಮತ್ತು ಇವರಿಗೆ ಇಲ್ಲಿ ಅಗ್ರೆಸಿವ್ ಆದ ಒಂದು ರೊನಾಲ್ಡೋನೇ ಫಿಟ್ ಅಂತ. ಯಾಕೆಂದ್ರೆ ನಮ್ಮ ಬಳಿ ಆಲ್ರೆಡಿ ಒಂದು ಅಗ್ರೆಸಿವ್ ಆಟಗಾರ ಇದ್ದಾರೆ. ಸೊ ಅದಕ್ಕಾಗಿ ಮೇ ಬಿ ಇವರು ರೊನಾಲ್ಡೋ ಅವರು RCBಗೆ ಫಿಟ್ ಅಂತ ಹೇಳಿರಬಹುದು. ಅಂದರೆ ಇಷ್ಟು ಮ್ಯಾಚ್ ಕೂಡ ಸೋತಿದ್ರು ಕೂಡ ಇವರಿಗೆ ಬುದ್ಧಿಯೇ ಬರಲಿಲ್ಲ. ಇವರು ಯಾವತ್ತಿದ್ರು ನಮ್ಮನ್ನು ಟ್ರೋಲ್ ಮಾಡೋದೇ ಇವರ ಕೆಲಸ ಆಗಿ. ಇವರು ಯಾಕೆ RCBಯನ್ನು ಇಷ್ಟು ಕೂಡ ಹೇಟ್ ಮಾಡ್ತಾರೆ ಅಂತ ಗೊತ್ತೇ ಆಗೋದಿಲ್ಲ. ಆದರೂ ಪರವಾಗಿಲ್ಲ, ಇವರು ಈ ಐದು ಐದು ಟ್ರಾಫಿ ಗೆದ್ದು ಏನು ಪ್ರಯೋಜನ? ನಮ್ಮ RCB ತಂಡ 0 ಟ್ರಾಫಿ ಗೆದ್ದಿದ್ದರು ನಮ್ಮ ಫ್ಯಾನ್ ಬೇಸ್ ಇವರಿಗೆ ಟಕ್ಕರ್ ಕೊಡುವಂಥದ್ದು ಇದೆ. ಅಂದರೆ ಇವರನ್ನು ಕೂಡ ಬೀಟ್ ಮಾಡುತ್ತೆ. ರೊನಾಲ್ಡೋ ಅವರು ಕೂಡ ಸೇಮ್. ಮೆಸ್ಸಿ ಅವರು ರೊನಾಲ್ಡೋಗಿಂತ ಹೆಚ್ಚು ಟ್ರಾಫಿ ಗೆದ್ದಿದ್ದರೂ ಕೂಡ ರೊನಾಲ್ಡೋ ಅವರ ಬಳಿ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಅಂದರೆ ಅವರ ಬಳಿಯೇ ಫ್ಯಾನ್ ಬೇಸ್ ಹೆಚ್ಚಿರುವುದು. ನಮ್ಮ RCB ಕೂಡ ಸೇಮಿ. ನಮ್ಮ RCBಗೆ ಎಷ್ಟೊಂದು ಲಾಯಲ್ ಫ್ಯಾನ್ಸ್ ಇದ್ದಾರೆ ಅಂತ. ನಮ್ಮ ಲಾಯಲ್ ಫ್ಯಾನ್ಸ್ಗೆ ಟ್ರಾಫಿ ಅಂತೂ ಮ್ಯಾಟರೇ ಆಗೋದಿಲ್ಲ. ನೀವು ಇದರ ಬಗ್ಗೆ CSKಗೆ ಏನು ಹೇಳುತ್ತೀರಿ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ CSK ಅಂತೂ ಎಷ್ಟೇ ಮ್ಯಾಚ್ ಸೋತು IPL ಇಂದ 2 ವರ್ಷ ಬ್ಯಾನ್ ಆಗಿದ್ದರೆ ಇವರಿಗೆ ನಾಚಿಕೆನೇ ಇಲ್ಲ. ಇವರಿಗೆ ನಮ್ಮ RCBಯನ್ನು ಕಂಡರೆ ಯಾಕೆ ಇಷ್ಟು ತಿಕೌರಿ ಅಂತ ಗೊತ್ತೇ ಆಗೋದಿಲ್ಲ. ಹಾಗೆ ಈ ವಿಡಿಯೋಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.